48ರ ನಮ್ಮ ಸಂಘಟನೆ ಶುರು ಆಗಿರೋದು. ಈಗ ದೇಶದ 22 ರಾಜ್ಯಗಳಲ್ಲಿ ನಾವಿದ್ದೀವಿ. ನಮ್ಮ ಸಂಘಟನೆ ನಿರಂತರವಾಗಿ ಬೆಳೀತಾನೆ ಇದೆ. ಬಹಳ ದೊಡ್ಡ ಸಂಘಟನೆ ಇವತ್ತು ನಮಗಿರೋದು. ಇಷ್ಟು ಅಭ್ಯರ್ಥಿ ನಾವು ನಿಲ್ಲಿಸಿರೋದು, ಈವನ್ ಬೇರೆ ಎಲ್ಲ ಎಡವಾದ ಪಕ್ಷಗಳು ಸೇರಿದ್ರು ಕೂಡ ಅದಕ್ಕಿಂತ ಜಾಸ್ತಿ ಅಭ್ಯರ್ಥಿ ನಿಲ್ಲಿಸಿದ್ವಿ. ನಾವು ಗೆಲ್ಲಿಲ್ಲ. ಗೆಲ್ಲೋದು ಸೋಲೋದು ಜನಗಳು ಬಿಟ್ಟಿದ್ದು. ಗೆಲ್ಲಿಸಿ ಅಂತ ಜನಗಳು ಕರೆ ಕೊಡ್ತೀವಿ ನಾವು. ಈ ನಿಮ್ಮ ಸಂಘಟನೆ ಜನ ಹೇಳ್ತಾರೆ, ನೀವು ಗೆಲ್ಲಲ್ಲ, ನಾವು ಯಾಕೆ ಓಟ್ ಹಾಕೋದು? ನಾವು ಹೇಳ್ತೀವಿ, ನಾವು ಗೆಲ್ಲಲ್ಲ ಅಂತ ಹೇಳಿ ಮೈಗೆ ಯಾಕೆ ಓಟ್ ಹಾಕ್ತೀವಿ? ನಮ್ಮ ಪ್ರಚಾರ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ನಾಳೆ ಜನ ನಿಮ್ಮನ್ನು ಗುರುತಿಸ್ತಾರೆ ಅಂತ ನಮ್ಮ
ಸರ್, ನಿಮಗೊಂದು ಪ್ರಶ್ನೆ. ಈಗ ನೀವು ಅಗ್ರೆಸಿವ್ ಆಗಿ NDA ಸೋಲ್ಲೇಬೇಕಂತ ಹೇಳ್ತಾ ಇದ್ದೀರಿ, ಸೋಲ್ಲೇಬೇಕಂತ ನಿಮ್ಮ ನಿಲುವಿದೆ. ಆದರೆ ನೀವೇ ಹೇಳಿದಿರಿ ಅಷ್ಟೊಂದು ಸಶಕ್ತ ಇಲ್ಲ ನಮ್ಮ ಪಾರ್ಟಿ, ನಮ್ಮ ಅಭ್ಯರ್ಥಿಗಳು ಗೆಲ್ಲೋ ಒಂದು ವಿಚಾರದಲ್ಲಿ ಅಷ್ಟೊಂದು ಬೆಂಬಲ ಇಲ್ಲ ಅಂತ ನಿಮ್ಮ ಎರಡು ಮಾತು ನೀವು ಹೇಳ್ತೀರಿ. ಆದರೆ ಮತ್ತು ಮೋದಿನ ಯಾವ ರೀತಿ ಸೋಲ್ಸೋಕೆ ಸಾಧ್ಯ, NDAನ ಯಾವ ರೀತಿ ಮಣಿಸ್ಲಿಕ್ಕೆ ಸಾಧ್ಯ ನಿಮ್ಮ ಇತರೆ ಪಕ್ಷಗಳ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು? ಇಲ್ಲ ಅಂದರೆ ನೀವು ಅದನ್ನು ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲಲ್ಲ, NDA ಸೋಲ್ಸಲಿಕ್ಕೆ ಸಾಧ್ಯ ಆಗಲ್ಲ. ಹೇಗೆ ಮಾಡ್ತೀರಿ ನೀವು?
ಇಲ್ಲ, NDAನ ನಮ್ಮೊಬ್ಬರಿಂದ ಸೋಲ್ಸಕ್ಕೆ ಸಾಧ್ಯ ಇಲ್ಲ. ನಾವು ಜನಗಳು ಹೇಳ್ತಾ ಇರೋದು, ನಾವು ನಿಂತಿರೋ ಕಡೆ ನಮ್ಗೆ ಗೆಲ್ಸಿ ಅಂತ ಹೇಳ್ತೀವಿ. ಆದ್ರೆ ನಮ್ಮೊಬ್ಬರಿಂದಾನೇ NDA ಸೋಲ್ಸಕ್ಕಾಗಲ್ಲ, ಅದು ಗೊತ್ತಿದೆ ನಮಗೆ. ಅದು ನಾವು ಜನಗಳ ಕರೆ ಕೊಡ್ತಾ ಇದ್ದೀವಿ, ಏನೇ ಆಗಲಿ NDA ಅಭ್ಯರ್ಥಿಗಳಿಗೆ ಎಲ್ಲೂ ಕೂಡ ಓಟ್ ಹಾಕಬೇಡಿ, NDA ಅಭ್ಯರ್ಥಿಗಳನ್ನ ಸೋಲಿಸಿ, ಬೇರೆ ಯಾರು ಕೂಡ ಹಾಕಿ. ಅಲ್ಲಿ ನಾವು ಬೇರೆ ಬೇರೆ ಹಂತದಲ್ಲಿ ಹೇಳ್ತೀವಿ, ನಮ್ಮ ಸಂಘಟನೆ ಇರೋ ಕಡೆ ನಮ್ಗೆ ಹಾಕಿ, ಹೋರಾಟ ನಮ್ಮೂರು ಇಲ್ಲ ಅಂದ್ರೆ ಹೋರಾಟಗಾರರಿಗೆ ಹಾಕಿ, ಹೋರಾಟಗಾರರು ಇಲ್ಲ ಅಂದ್ರೆ ಪ್ರಾಮಾಣಿಕ ಅಭ್ಯರ್ಥಿ ಇದ್ರೆ ಅವ್ರಿಗೆ ಹಾಕಿ. ಏನೇ ಆಗಲಿ NDA ಮತ್ತೆ ಅಧಿಕಾರಕ್ಕೆ ಬರಬಾರ್ದು, NDAನ ಸೋಲಿಸಲೇಬೇಕು. ಬಟ್ ನಾವು ಇಂಡಿಯಾ ಪರ್ಯಾಯ ಅಂತ ನಾವು ಹೇಳಲ್ಲ, ಒಟ್ಟಾರೆಯಾಗಿ NDA ಸೋಲಿಸ್ಬೇಕು ಅಂತ ಹೇಳ್ತೀವಿ ನಾವು. ಈ ನಮ್ಮ ಸಂಘಟನೆ ಅಷ್ಟು ಬಲಿಷ್ಠವಾಗಿಲ್ಲ ಆಗಿದೆ. ನಾವೇ ದೇಶದಾದ್ಯಂತ ನಮ್ಮ ಅಭ್ಯರ್ಥಿಗಳನ್ನ ನಿಲ್ಲಿಸಿ ನಾವೇ ನಮ್ಮ ಪಾರ್ಟಿಯಿಂದ NDA ಸೋಲಿಸುವಷ್ಟು ಮಟ್ಟಿಗೆ ನಾವು ಅಷ್ಟು ಬಲಿಷ್ಠವಾಗಿ ಬೆಳೆದಿಲ್ಲ. ಆದರೆ ನಾವಿನ್ನೂ ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
NDAನ ಸೋಲಿಸ್ಬೇಕು ಅಂತ ಕರೆ ಕೊಡ್ತಾ ಸುಮಾರು ಕಡೆ ನೀವು ಕ್ಯಾಂಡಿಡೇಟ್ಗಳನ್ನ ಹಾಕಿದ್ರಿ. NDAನ ಏಕಾಂಗಿಯಾಗಿ ಬಿಟ್ಟು ಉಳಿದ ಬೇರೆ ಬೇರೆ ಪಕ್ಷಗಳಿದೆ, AAP ಇದೆ, ಆಮೇಲೆ KRS ಇದೆ, ಕಮ್ಯುನಿಸ್ಟ್ ಪಾರ್ಟಿ ಇದೆ, ಕಾಂಗ್ರೆಸ್ ಇದೆ, ಇಂಥ ಬೇರೆ ಬೇರೆ ಪಕ್ಷಗಳೆಲ್ಲ ಸೇರ್ಕೊಂಡು NDAನ ಸೋಲಿಸ್ಬೇಕಂತ ಕರೆ ಕೊಡ್ತಾನೆ ಕ್ಯಾಂಡಿಡೇಟ್ಗಳು ಹಾಕಿದ್ರೆ ವೋಟ್ ಡಿವೈಡ್ ಆಗಲ್ವಾ?
ಅದೇ ಪಾಯಿಂಟ್ ಅಂದ್ರೆ ನಾವು ಮೊದಲಿಂದ ಹೇಳ್ಕೊಂಡ್ ಬರ್ತಾ ಇದ್ದೀವಿ, ನಮಗೆ ಒಕ್ಕೂಟ ಬೇಕು. ಏತಕ್ಕೋಸ್ಕರ ಒಗ್ಗಟ್ಟು ಬೇಕು? ಎಲ್ಲ ಪಕ್ಷಗಳ ಒಗ್ಗಟ್ಟು ಯಾಕೆ ಬೇಕು ಅಂದ್ರೆ, ಒಗ್ಗಟ್ಟು ಮಾಡಿಕೊಂಡು ಚುನಾವಣೆಯಲ್ಲಿ ಭಾಗವಹಿಸಕ್ಕಲ್ಲ, ಒಗ್ಗಟ್ಟು ಬೇಕಾಗಿರೋದು ಅಂದ್ರೆ ಹೋರಾಟಗಳನ್ನ ಬೆಳೆಸೋದಕ್ಕೆ. ಕಡೆ ಪಕ್ಷ ನಾನು ಹೇಳ್ಬೋದು, ಎಡವಾದಿ ಪಕ್ಷಗಳ ಬಗ್ಗೆ ನಾನು ಹೇಳ್ತೀನಿ. ನಾವೇನಾದ್ರೂ ಮಾರ್ಕ್ಸು, ಲೆನಿನು, ಎಂಗಲ್ಸು, ಸ್ಟಾಲಿನ್ ಇವ್ರನ್ನ ಒಪ್ಕೊಂಡ್ರೆ, ಲೆನಿನ್ ಹೇಳ್ತಾರೆ ಒಗ್ಗಟ್ಟು ಬೇಕಾಗೋದು ಬಲಿಷ್ಠವಾದ ಜನ ಹೋರಾಟ ಕಟ್ಟೋದಿಕ್ಕೆ. ಕಾರ್ಮಿಕ ವರ್ಗ, ರೈತರು, ಇತರೆ ಶೋಷಿತ ಜನಸಮುದಾಯ ಸೇರಿ ಬಲಿಷ್ಠವಾದ ಹೋರಾಟಗಳನ್ನ ಕಟ್ಟಬೇಕು, ಹೋರಾಟದ ಮೂಲಕ ಪರ್ಯಾಯ ರಾಜಕೀಯ ಶಕ್ತಿನ ಬೆಳೆಸಬೇಕು ಅಂತ ಲೆನಿನ್ ಕರೆ ಕೊಟ್ಟರು. ಈಗ ಸಿಪಿಐ ಸಿಪಿಎಂ ಅವರು ಒಗ್ಗಟ್ಟು ಮಾಡ್ತಾ ಇದ್ರೆ ಕಾಂಗ್ರೆಸ್ ಜೊತೆನೂ ಸೇರ್ತಾರೆ. ಲಾಸ್ಟ್ ಮೊನ್ನೆ ತಾನು ನಡೆದಿರುವಂತ ಇಲ್ಲಿ ರಾಜ್ಯ ಚುನಾವಣೆಯಲ್ಲಿ ಸಿಪಿಎಂ ಜೆಡಿಎಸ್ಗೆ ಬೆಂಬಲ ಕೊಟ್ಟರು, ಸಿಪಿಐ ಅವರು ಓಪನ್ ಆಗಿ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟರು. ಈ ರೀತಿ ಕಾಂಗ್ರೆಸ್, ಜೆಡಿಎಸ್ ಯಾರ್ಯಾರು ಹಿಂದೆ ಹೋಗ್ತಾರೆ, ಸಿಪಿಐ ಸಿಪಿಎಂ ಅವರು ಕೇವಲ ತಮ್ಮನ್ನ ಚುನಾವಣಾ ರಾಜಕೀಯಕ್ಕೆ ಇಳಿಸ್ಕೊಂಡ್ಬಿಟ್ಟಿದ್ದಾರೆ. ಇದು ನಿಜವಾದ ಎಡವಾದ ಲಕ್ಷಣ ಅಲ್ವೇ? ಒಂದು ಕಾಲದಲ್ಲಿ ಸಿಪಿಐ ಸಿಪಿಎಂ ಹಿಂಗಿರ್ಲಿಲ್ಲ. ಆವತ್ತಿಂದ ನಾವು ಅವರು ಸೇರ್ಕೊಂಡೆ ಹೋರಾಟ ಹೋರಾಟ ಕಟ್ಟಿದ್ವಿ. 50ರ ದಶಕದಲ್ಲಿ, 60ರ ದಶಕದಲ್ಲಿ, ಈವನ್ ಯುನೈಟೆಡ್ ಫ್ರಂಟ್ ಗೌರ್ಮೆಂಟ್ ಅಂತ 67, 69 ಎರಡು ಸಲ ಚುನಾಯಿತ ನಾವು ಇದ್ವಿ ಸರ್ಕಾರದಲ್ಲಿ. ನಮ್ಮ ಪಾರ್ಟಿಯಿಂದ ಒಬ್ಬ ಸುಬೋಧ್ ಬ್ಯಾನರ್ಜಿ ಲೇಬರ್ ಮಿನಿಸ್ಟರ್ ಕೂಡ ಆಗಿದ್ರು ಬಂಗಾಳದಲ್ಲಿ, UF government 1967. ಆವಾಗ ಆ ಗೌರ್ಮೆಂಟಿಂದ ಸುಬೋಧ್ ಬ್ಯಾನರ್ಜಿ ಒಂದು ಪಾಲಿಸಿ ತಂದರು, ಯಾವುದೇ ಕಾರ್ಮಿಕ ಚಳುವಳಿಗಳನ್ನ ಹತ್ತಿಕ್ಕೋದಿಕ್ಕೆ ಪೊಲೀಸ್ನ ಕಳಿಸಬಾರ್ದು, ಪೊಲೀಸ್ ಏನಿದ್ರು ಕೂಡ ಕಾನೂನು ವ್ಯವಸ್ಥೆ ಪರಿಪಾಲನೆ ಮಾಡೋದಕ್ಕೆ. ಏನಾದ್ರು ಕಾನೂನು ಸಮಸ್ಯೆ ಬಂದ್ರೆ, ಕಳ್ಳರು ಬಂದ್ರೆ, ದರೋಡೆಕೋರರು ಬಂದ್ರೆ ಅವ್ರನ್ನ ಹಿಂಗಾಕಿಲ್ಲ. ಆದರೆ ಕಾರ್ಮಿಕ ಚಳವಳಿ ಬಂದಾಗ ಪೊಲೀಸ್ ಯಾಕೆ ಕಳಿಸ್ತೀರಾ? ಎಲ್ಲ ಬೂರ್ಜುವಾ ಪಾರ್ಟೀಸು, ಪೆಟಿ ಬೂರ್ಜುವಾ ಪಾರ್ಟೀಸ್ ಇದೇವನ ಕೆಲಸ, ಅವ್ರು ಪೊಲೀಸ್ ಕಳಿಸ್ಬಿಡ್ತಾರೆ. ಯಾವಾಗ ಅವ್ರ ಅಧಿಕಾರದಲ್ಲಿ ಇರಲ್ಲ ಆವಾಗ ಪೊಲೀಸ್ ದಾಳಿ ಆದಾಗ ಖಂಡಿಸ್ತಾರೆ. ಯಾವಾಗ ಅವರೇ ಅಧಿಕಾರಕ್ಕೆ ಬರ್ತಾರೆ ಅವರು ಅವರೇ ಪೊಲೀಸ್ನ ಬಳಸ್ತಾರೆ. ನಮ್ಮ ಪಾರ್ಟಿ ಹೊಸ ಒಂದು ದಿಕ್ಕು ತೋರಿಸ್ತು. ಅವಾಗ ನಮ್ಮ ನಾಯಕರು ಶಿವದಾಸ್ ಘೋಷ್ ಬದುಕಿದ್ರು, ಒಬ್ಬ ಮಹಾನ್ ಮಾರ್ಕ್ಸ್ವಾದಿ ಚಿಂತಕರು. ಅವ್ರು ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದರೂ ಕೂಡ ನಾವು ಪೊಲೀಸ್ ಕಳ್ಸಲ್ಲ. ಅದಕ್ಕೆ ಆವಾಗ ಒಂದು ದೊಡ್ಡ ಚಳವಳಿ ಬೆಳೀತು. ಅದು ಬೆಳೆದಿತ್ತು ಅಂದ್ರೆ ಈ ಗೆರಾವ್ ಎಂಬ ದೊಡ್ಡ ಚಳವಳಿ 67ನೇ ಇಸ್ವಿಲಿ ಬಂಗಾಳದಲ್ಲಿ ಸದ್ದು ಮಾಡಿತು. ಎಷ್ಟು ಮಟ್ಟಿಗೆ ಅಂದ್ರೆ ಬ್ರಿಟಿಷ್ ಡಿಕ್ಷನರಿನಲ್ಲಿ ಆ ಪದನ ಸೇರ್ಪಡೆ ಮಾಡಿದ್ರು ಗೆರಾವ್. ಯಾಕಂದ್ರೆ ಗೆರಾವ್ ಮಾಡಿದ್ರೆ ಬೇರೆ ಪಾರ್ಟಿಯವರು ಪೊಲೀಸ್ ಕಳಿಸಿ ಹೊಡೆದು ಕಳಿಸ್ಬಿಡ್ತಾರೆ. ಆದರೆ ನಮ್ಮ ಲೇಬರ್ ಮಿನಿಸ್ಟರ್ ಇದಕ್ಕೆ ಸುಬೋಧ್ ಬ್ಯಾನರ್ಜಿ ಪೊಲೀಸ್ ಕಳ್ಸಲ್ಲ, ಕಾನೂನು ಮುರಿದ್ರೆ ಮಾತ್ರ ಕಳಿಸ್ತೀವಿ, ಇಲ್ಲ ಅಂದ್ರೆ ಕಳ್ಸಲ್ಲ ಅಂತ ಹೇಳಿ ಗೆರಾವ್ ಬಹಳ ಯಶಸ್ವಿ ಚಳವಳಿ ಆಯ್ತು. ಸೊ ಅಷ್ಟು ಮಟ್ಟಿಗೆ ನಾವು ಅಧಿಕಾರಕ್ಕೆ ಬಂದ್ರೆ ನಾವು ಪೊಲೀಸ್ನ ಹದ್ದು ಬಸ್ತಲ್ಲಿ ಇಡ್ತೀವಿ.
ಕಾನೂನು ಮುರಿದ್ರೆ ಮಾತ್ರ ಕಳಿಸ್ತೀವಿ ನಾವು, ಇಲ್ಲ ಅಂತ ಕಳಿಸಲ್ಲ. ಕಾರ್ಮಿಕರನ್ನು ಕಳ್ಳರಲ್ಲ, ಕಾರ್ಮಿಕರ ಅಪರಾಧಿಗಳಲ್ಲ, ಮುಷ್ಕರ ಮಾಡೋದು ಅವ್ರ ಹಕ್ಕು, ಅದು ಯಾಕೆ ಪೊಲೀಸ್ ಕಳಿಸ್ತೀರ ಅಂತ. ಇದು ನಮ್ಮ ಪಕ್ಷದ ಧೋರಣೆ. ಸೊ ಅಲ್ಲಿಂದ ಸಿಪಿಎಂ ನಮ್ಮನ್ನ ದೂರ ಇಡಕ್ಕೆ ಶುರು ಮಾಡಿದ್ರು. ಅಲ್ಲಿಗೆ 69 ಚುನಾವಣೆಯಲ್ಲಿ ಸಿಪಿಎಂ ನಮ್ಮನ್ನ ಯಡಿಯೂರಪ್ಪ ಮಂತ್ರಿಗಿರ್ನೇ ಕೊಡಲಿಲ್ಲ, ಲೇಬರ್ ಮಿನಿಸ್ಟ್ರಿ ಕೊಟ್ಟಿಲ್ಲ, PWD ಮತ್ತೊಂದು ಕೊಟ್ಟರು. ಆಗ 77ರಿಂದ ನಮ್ಮ ದೂರನೇ ಇಟ್ಟವರು. ಯಾಕೆ ನಾವು ಹೇಳುದು ಒಗ್ಗಟ್ಟು, ಯಾಕೆ ಒಗ್ಗಟ್ಟು.